ಕಮಿಷನ್ ಆರೋಪ ನಡೀತಿದೆ ಅಂತೇಳಿ ಸ್ವತಃ ಕಾಂಗ್ರೆಸ್ನ ಮಾಜಿ ಸಚಿವರು ಹೇಳುವಂಥದ್ದು.
ಶಿವರಾಮನೇ ನಿನ್ನೆ ಹೇಳಿದ್ರಲ್ಲ, ಮಾಜಿ ಸಚಿವರೇ ಇವು ತೋರಿಸ್ತಾ ಇದ್ದೀರಲ್ಲ, ತಲೆ ಚಚ್ಕತಾವ್ರಲ್ಲ, ನಲವತ್ತನ್ನು ಮೀರಿಸ್ಬಿಟ್ಟವ್ರೆ ಅಂತ ಶಿವರಾಮ ಅವರು.
ಮೀರ್ಸ್ಬಿಟ್ಟಿದೆ
ಅವರು ಮಾಜಿ ಮಂತ್ರಿಗಳವರು, ಮಾಜಿ ಶಾಸಕರಲ್ಲ, ಮಾಜಿ ಸಚಿವರವರು.
ಮಾಜಿ ಮಂತ್ರಿ.
ಅವರೇ ನಿನ್ನೆ ಬಾಯ್ ಬಡ್ಕೊತಾ ಇದ್ದಿದ್ದು ನೋಡಿದ್ರಿ ನಿಮ್ಮ ಮುಂದೆ, ಹಿಂಗಾಗ್ಬಿಟ್ಟಿದೆ ಅಂತ ಹೇಳಿ, ಬಿ ಜೆ ಪಿಗಿಂತಲೂ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅಂತ ಹೇಳಿ. ಇದೇ ಕೆಂಪಣ್ಣವ್ರದ್ದು ಎಂಥದ್ದು ನಿನ್ನೆ ಯಾರೋ ಹೇಳಿರ್ಬೇಕಲ್ಲ, ಕೆಂಪಣ್ಣವರು ನಮಗೆ ಮಾರ್ಗದರ್ಶಕರು, ರಾಜಕೀಯ ಗುರುಗಳು ಅಂತ ಎಲ್ಲ ಯಾರೋ ಮುಖ್ಯಮಂತ್ರಿ ಹೇಳಿದ್ರು, ಡೆಪ್ಯೂಟಿ ಸಿ ಎಮ್ ಹೇಳಿದ್ರೆ ಗೊತ್ತಿಲ್ಲ, ಯಾರೋ ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡ್ತಿದ್ದೆ. ಅವರೇನು ಹೇಳಿದ್ರು, ಬಾಂಡ್ಲೆಯಿಂದ ಬೆಂಕಿಗೆ ತಗೊಂಡೋಗಿ ಹಾಕ್ಬಿಟ್ರು ಈ ಸರ್ಕಾರ ಬಂದು ಈಗ ಅಂತ ಹೇಳ್ತಾವ್ರೆ. ಅವ್ರು ಹೇಳ್ತಾ ಇರೋದು ಮಾಧ್ಯಮಗಳ ಮುಂದೆ. ಎಲ್ಲಿಗೆ ಹೋಗ್ತಾರೆ ಇವರು? ಪ್ರತಿನಿತ್ಯ ವರ್ಗಾವಣೆನಲ್ಲಿ ದುಡ್ಡು. ಹೇಳಿದ್ರೆ ಅಯ್ಯೋ ಕುಮಾರಸ್ವಾಮಿ ಅಸಹನೆ ಆಗೋಗಿದೆ, ಕುಮಾರಸ್ವಾಮಿಗೆ ಮೆಂಟ್ಲ್ ಬ್ಯಾಲೆನ್ಸ್ ಕಳ್ಕೊಂಬಿಟ್ಟವನೆ, ಇದು ಹೇಳ್ತಾರೆ. ನಾವು ಹೇಳಿದ್ರೆ ಇರ್ತಕ್ಕಂಥ ವಾಸ್ತವಾಂಶನ. ಅದರಿಂದ ಈ ಸರ್ಕಾರ ಕರ್ನಾಟಕ ರಾಜ್ಯವನ್ನು ಸಂಪೂರ್ಣ, ನಿನ್ನೆ ಪ್ರಧಾನಮಂತ್ರಿಗಳ ಬಗ್ಗೆ ಕಾಮೆಂಟ್ಸ್ ಮಾಡ್ತಾರಲ್ಲ ಸಿದ್ದರಾಮಯ್ಯನವರು, ಮೊದಲು ಅವರು ಕಾಮೆಂಟ್ಸ್ ಮಾಡೋದಿರಲಿ, ಇಲ್ಲಿ ಏನು ಮಾಡ್ತಾಯಿದ್ದೀರಿ ನೀವು ರಾಜ್ಯದಲ್ಲಿ, ನಿಮ್ಮ ಲೀಡರ್ಶಿಪ್ಪಲ್ಲಿ ಎಲ್ಲಿಗೆ ತಗೊಂಡೋಗ್ತೀರಿ, ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು ಸಿದ್ದರಾಮಯ್ಯನವರು. ನಿನ್ನೆ ಅದೆಲ್ಲೋ ಕಾರ್ಯಕ್ರಮದಲ್ಲಿ ಭಾಷಣ ಮಾಡಿಲ್ವಾ ಕಾಂತರಾಜು ವರದಿ ಬಗ್ಗೆ, ಹಿಡ್ಕೊಂಡಿರೋದಾರಪ್ಪ ನಿಮ್ಮನ್ನ. ಈಗ ಕಾಂತರಾಜು ವರದಿ ಕುಮಾರಸ್ವಾಮಿ ಅಕ್ಸೆಪ್ಟ್ ಮಾಡಲಿಲ್ಲ ಅಂತ ಹೇಳಿದ್ದಾರೆ. ನನ್ನ ಕಾಲದಲ್ಲಿ ಕಂಪ್ಲೀ ಸಂಪೂರ್ಣ ಆಗಿರಲಿಲ್ಲ, ಕುಮಾರಸ್ವಾಮಿ ಕಾಲದಲ್ಲಿ ಸಿದ್ಧವಾಗಿತ್ತು, ಅದನ್ನು ತಗೊಳ್ಳಿಲ್ಲ, ಇದನ್ನು ಪುಟ್ಟರಂಗ ಪುಟ್ಟರಂಗ ಶೆಟ್ಟರಿಗೆ ಗಲಾಟೆ ಮಾಡಿದ್ರು, ಬೈದರು, ತಗೋಬೇಡ ಅಂತೇಳಿ ಅಂತ. ನಾನು ಅವ್ರಿಗೆ ಕೇಳ್ತೀನಿ, ಕಾಂತರಾಜು ಅವರ ವರದಿ ನನಗೆ ಕೊಡಬೇಕಾದ್ರೆ ಮೆಂಬರ್ ಸೆಕ್ರೆಟ್ರಿ ಅಂತ ಎಲ್ಲಿ ನೇಮಕ ಆಗಿರ್ತಾರಲ್ಲ ಸರ್ಕಾರದಿಂದ, ಮೆಂಬರ್ ಸೆಕ್ರೆಟ್ರಿ ಸೈನ್ ಇತ್ತ? ಇವತ್ತಿನವರೆಗೂ ಸೈನ್ ಹಾಕಿದ್ದಾರೆ member secretary. Member secretary sign ಇಲ್ಲದೆ ಆ ವರದಿ ನಾನು ತಗೊಳಕ್ಕಾಗುತ್ತಾ? ಇಷ್ಟು ಪರಿಜ್ಞಾನ ಇಲ್ವಾ ಸಿದ್ದರಾಮಯ್ಯನವರಿಗೆ? ಪದೇ ಪದೇ ಕುಮಾರಸ್ವಾಮಿ ತಗೊಳ್ಳಿಲ್ಲ, ಕುಮಾರಸ್ವಾಮಿ ಒಂದು ವರ್ಷ ಆಯ್ತಲ್ಲಪ್ಪ ಈಗ. ಇನ್ನು ಜಯಪ್ರಕಾಶ್ ಶೆಟ್ಟರ್ ಕೈಯಲ್ಲಿ ಏನು ಬರೆಸ್ತಾ ಇದ್ದೀರಿ? ಆಗ ಅವ್ರ ಕೈಲಿ ಏನು ಬರೆಸ್ಕೊಂಡ್ರಿ? ಈಗ ಅದು ಎಂಥದ್ದು ಇನ್ನೂ ನಾವು ವರದಿನೇ ತಗೊಂಡಿಲ್ಲ ಅಂತ ಹೇಳ್ತೀರಿ. ಹದಿನೇಳರಲ್ಲೇ ಒಂದು ಒಂದು ಬಾರಿ ಪ್ರಜಾವಾಣಿ ಪತ್ರಿಕೆಯನ್ನು ದೊಡ್ಡದಾಗಿ ಯಾವ್ಯಾವ ಜನಸಂಖ್ಯೆ ಆಧಾರ ಅನ್ನತಕ್ಕಂಥದ್ದನ್ನೆಲ್ಲ ಪತ್ರಿಕೆಗಳೆಲ್ಲ ಬರೆಸ್ಬಿಟ್ರಲ್ಲ, ಯಾರು ಬರೆಸ್ತಾರೋ? ಲೀಕ್ ಯಾರು ಮಾಡಿದಾರೆ ಅದನ್ನು ಅವತ್ತು? ಇದೆಲ್ಲ ನಡೆದಿದೆ ಇಲ್ಲಿ. ಏನಾದ್ರು ತಪ್ಪಿದ್ರೆ ಅವೈಜ್ಞಾನಿಕ, ನೋಡ್ದೆ ವರದಿನೇ ನೋಡದೆ ಅವೈಜ್ಞಾನಿಕ ಅಂತಾರೆ ಅಂತ ಹೇಳ್ತಾವ್ರೆ. ಆ ಅವೈಜ್ಞಾನಿಕ ಅಂತ ತೀರ್ಮಾನಕ್ಕೆ ಯಾಕೆ ಬಂದವರಾಗಿದ್ದಾರೆ ಅದನ್ನು ಕಾಮೆಂಟ್ಸ್ ಮಾಡ್ತಾ ಇರೋರು. ಅದು ಲೀಕ್ ಮಾಡಿರೋದಕ್ಕೆ ತಾನೇ ಅದನ್ನು ಹೇಳ್ತಾ ಇರೋದು ಅವೈಜ್ಞಾನಿಕ ಅಂತ ಹೇಳಿ. ನಿಮ್ಮ ಲೂಪೋಲ್ಸ್ ನೀವಿಟ್ಕೊಂಡು ನಿಮ್ಮ ಆಡಳಿತದಲ್ಲಿ ಪದೇ ಪದೇ ಕುಮಾರಸ್ವಾಮಿ ಕುಮಾರಸ್ವಾಮಿ ಅಂತ ಯಾಕೆ ಹೇಳ್ತೀರಿ?
ಸ್ವಲ್ಪ ಬೈ ಮಾತಾಡಬೇಕಾದ್ರೆ ಜನಗಳ ಮುಂದೆ ಬರೀ ಮತಕ್ಕೋಸ್ಕರವಾಗಿ ಸಮಾಜದಲ್ಲಿ ಆಯಾ ಸಮಾಜಗಳನ್ನ ಎತ್ಕಟ್ತಕ್ಕಂಥ ಕೆಲಸ ಮಾಡಬೇಡಿ. ಮೂವತ್ತು ವರ್ಷ ಅಧಿಕಾರದಲ್ಲಿದ್ದೀರಿ, ನಲವತ್ತು ವರ್ಷದಲ್ಲಿ ಎರಡು ಬಾರಿ ವಿರೋಧ ಪಕ್ಷದ ನಾಯಕರು, ಒಂದು ಬಾರಿ ಪೂರ್ಣ ಪ್ರಮಾಣದ ಮುಖ್ಯಮಂತ್ರಿ ಪೂರ್ಣಾವಧಿಗೆ, ಈಗ ಒಂದು ವರ್ಷ ಆಯಿತು. ಡೆಪ್ಟಿ ಸಿ ಎಮ್ ಏಳು ವರ್ಷ, ಹದಿನಾಲ್ಕು ಅವಧಿಗೆ ಅದೆಂಥದ್ದು ನಿಮ್ಮ ಬಜೆಟ್ ಮಂಡನೆ ಮಾಡ್ಕೊಂಡಿದ್ದೀರಿ. ಏನು ಕೊಟ್ರಿ ಶೋಷಿತ ವರ್ಗಕ್ಕೆ? ಇವತ್ತೇನಾದರೂ ಶೋಷಿತ ವರ್ಗಕ್ಕೆ ಅದನ್ನು ಹೇಳ್ಕೊಂಡವರಲ್ಲ, ಶೋಷಿತ ವರ್ಗಕ್ಕೆ ಅನ್ಯಾಯ ಮಾಡ್ತಕ್ಕಂಥವ್ರ ವಿರುದ್ಧ ನೀವು ಹೋರಾಟ ಮಾಡಬೇಕು. ಅದೆಂಥದ್ದು ಮಗು ಹತ್ತಿರ ತಾಯಿ ಹಾಲು ಕೊಡೋದು ಅಂತ ಹೇಳಿ, ಯಾವ ಮಗುಗೆ ಹಾಲು ಕೊಡ್ಬೇಕು ನೀವು? ಕೊಡೋದಾದ್ರೆ ಸಿದ್ದರಾಮಯ್ಯನವರೇ, ಶೋಷಿತ ವರ್ಗದ ಹೆಸರಿನಲ್ಲಿ ಸಂಪತ್ಭರಿತವಾಗಿ ಎಪ್ಪತ್ತೈದು ವರ್ಷ ಆದರೂ ಕ್ರೀಮಿ ಲೇಯರು ಕ್ರೀಮಿ ಲೇಯರ್ ಇದಿರಲ್ಲ, ಮಜಾ ಮಾಡ್ತಿರೋರು ನೀವು ಶೋಷಿತ ವರ್ಗದ ಹೆಸರಿನಲ್ಲಿ. ಆ ಶೋಷಿತ ವರ್ಗದ ಹೆಸರಿನಲ್ಲಿ ಇಷ್ಟೆಲ್ಲ ನೀವು ಮೇಲ್ ಬಂದು ನೀವು ಮಜಾ ಮಾಡ್ಕೊಂಡಿದ್ದೀರಿ. ಆ ಶೋಷಿತ ವರ್ಗದ ಆ ಜನ ಬೀದಿಲಿದ್ದಾರಲ್ಲ, ಎಷ್ಟು ಜನಕ್ಕೆ ನೀವು ಆ ಒಂದು ಮೀಸಲಾತಿ ವ್ಯವಸ್ಥೆನಲ್ಲಿ ಅವ್ರನ್ನ ಉಳಿಸ್ಕೊಂಡಿದ್ದೀರಿ? ಪರ್ಸೆಂಟೇಜ್ ಎಷ್ಟು ಜನ ಇವತ್ತು ತಗೊಂಡವರೇ ತಗೊಂಡು ಹೊರಟಿದ್ದೀರಿ? ಇಡೀ ಅವೆಲ್ಲ ಮಾಹಿತಿನ ಅಷ್ಟೇ ಅವ್ರಿಗೆ ಬೇಕಾಗಿರೋದು.
ಚುನಾವಣೆ ಅಸ್ತ್ರವಾಗಿ ಬಳಕೆ ಮಾಡ್ಕೋತಾ ಇದೆ ಸರ್.
ಆ ವರ್ಗದ ಬದುಕು ಬೇಕಿಲ್ಲ ಇವರಿಗೆ, ಅವ್ರ ಬದುಕು ಕಟ್ಕೊಡೋದು ಬೇಕಾಗಿಲ್ಲ. ಆ ವರ್ಗದ ಬಡವರೇನಿದ್ದಾರೆ ಅವರ ಹೆಸರು ಹೇಳ್ಕೊಂಡು ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಯಿತು, ಇನ್ನೂ ಅದನ್ನು ಹೇಳ್ಕೊಂಡೆ ಇನ್ನೂ ಇವ್ರ ಜೀವನ ಮಾಡ್ತಾ ಇರಬೇಕು, ರಾಜಕೀಯದಲ್ಲಿ ಸ್ಥಾನಮಾನ ಪಡಿಬೇಕು.
ನಿನ್ನೆ ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಗೋವಾ ಸಿ ಎಂ ಅವ್ರು ಭೇಟಿ ಮಾಡಿದ್ರು. ಏನು ಸರ್
ಅದು ಸೌಹಾರ್ದಯುತ ರಾಜಕೀಯದ ಬೆಳವಣಿಗೆಗಳೇನಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ.
ಚಲುವರಾಯಸ್ವಾಮಿ ಅವರು ರಾಮಕೃಷ್ಣ ಹೆಗಡೆ ಮತ್ತೆ ಇವ್ರನ್ನ ಹೊರ ಹಾಕಿದ್ದೆ ಕುಮಾರಸ್ವಾಮಿ ಅವರಿಂದ ವಿನಯ ಕಲಿಬೇಕಾಗಿಲ್ಲ ಅಂತ ಹೇಳಿದ್ರು.
ನಾನಾ ನಾನು ವರ್ಗ ಹಾಕಂದಂತ ರಾಮಕೃಷ್ಣ ರಾಮಕೃಷ್ಣ ರಾಜಕಾರಣದಲ್ಲಿದ್ದ ನಾನು ಇನ್ನೂ ಹುಡುಗ, ರಾಮಕೃಷ್ಣ ರಾಜಕಾರಣಕ್ಕೂ ನನಗೂ ಸಂಬಂಧವೇ ಇಲ್ಲ.
ಜೆ ಡಿ ಎಸ್ನಿಂದ ನೀವು
ಅಷ್ಟು ಗೊತ್ತಿರುವ ಅವರಿಗೆ.
ಮಂಡ್ಯದಲ್ಲಿ ಅಭಿವೃದ್ಧಿ ಮಾಡಿದ್ರೆ ಯಾಕೆ ಸೋಲ್ತಿದ್ರು ಎಂಟು ಜನ ಅಂತ ಹೇಳಿದ್ರು.
ಸೋ ಅವ್ರು ಸೋತ್ರಲ್ಲ, ಯಾಕೆ ಸೋತ್ರಾಗ? ಎರಡು ಸಾವಿರದ ಹದಿನೆಂಟರಲ್ಲಿ ಸೋತ್ರಲ್ಲ, ಅಭಿವೃದ್ಧಿ ಮಾಡಲಿಲ್ಲ ಅಂತ ಸೋತ್ರ? ಎರಡು ಸಾವಿರದ ಹದಿನೆಂಟರಲ್ಲಿ ಸೋತ್ರಲ್ಲ ಚುನಾವಣೆಯಲ್ಲಿ, ಎರಡು ಸಾವಿರದ ಒಂಬತ್ತರಲ್ಲಿ ಸೋತ್ರಲ್ಲ ಮಂತ್ರಿಗಳಾಗಿ, ಎರಡು ಸಾವಿರದ ಎಂಟರ ವಿಧಾನಸಭೆ ಚುನಾವಣೆ ಹಾಗೆ ಯಾಕೆ ಸೋತಿದ್ರು? ಎಲ್ಲ ಸೋಲು ಗೆಲುವು ಜೀವನದಲ್ಲಿ ಇದ್ದಾರ,
ದೇವೇಗೌಡರು
ಮಂಡ್ಯ ಅಭಿವೃದ್ಧಿ ಬಗ್ಗೆ ಸದನದಲ್ಲಿ ಚರ್ಚೆ
ಅವ್ರ ಬಗ್ಗೆ ಚರ್ಚೆ ಬೇಡ.
ಅಲ್ಲ ಸರ್, ದೇವೇಗೌಡರು
ಮಾಡ್ತಾರಂತೆ ಸರ್
ಮಾಡೋಣ ಬನ್ನಿ.
ಮುಖ ನೋಡ್ಕೊಂಡು ಇಷ್ಟು ದಿನವರೆಗೂ ಸುಮ್ಮನಿದ್ದೀವಿ ಅಂತ ಹೇಳುವಂಥದ್ದು ಸರ್
ಯಾರು
ಚಲುವರಾಯಸ್ವಾಮಿ.
ಚಲುವರಾಯಸ್ವಾಮಿ ಅವರು.
ಲೀಕ್ ಮಾಡಿರೋದಕ್ಕೆ ತಾನೇ ಅದನ್ನು ಹೇಳ್ತಾ ಇರೋದು ಅವೈಜ್ಞಾನಿಕ ಅಂತ ಹೇಳಿ. ನಿಮ್ಮ ಲೂಪೋಲ್ಸ್ ನೀವಿಟ್ಕೊಂಡು ನಿಮ್ಮ ಆಡಳಿತದಲ್ಲಿ ಪದೇ ಪದೇ ಕುಮಾರಸ್ವಾಮಿ ಕುಮಾರಸ್ವಾಮಿ ಅಂತ ಯಾಕೆ ಹೇಳ್ತೀರಿ? ಸ್ವಲ್ಪ ಬೈ ಮಾತಾಡಬೇಕಾದ್ರೆ ಜನಗಳ ಮುಂದೆ ಬರೀ ಮತಕ್ಕೋಸ್ಕರವಾಗಿ ಸಮಾಜದಲ್ಲಿ ಆಯಾ ಸಮಾಜಗಳನ್ನ ಎತ್ಕಟ್ತಕ್ಕಂಥ ಕೆಲಸ ಮಾಡಬೇಡಿ.
ಮೂವತ್ತು ವರ್ಷ ಅಧಿಕಾರದಲ್ಲಿದ್ದೀರಿ, ನಲವತ್ತು ವರ್ಷದಲ್ಲಿ ಎರಡು ಬಾರಿ ವಿರೋಧ ಪಕ್ಷದ ನಾಯಕರು, ಒಂದು ಬಾರಿ ಪೂರ್ಣ ಪ್ರಮಾಣದ ಮುಖ್ಯಮಂತ್ರಿ ಪೂರ್ಣಾವಧಿಗೆ, ಈಗ ಒಂದು ವರ್ಷ ಆಯಿತು. ಡೆಪ್ಟಿ ಸಿ ಎಮ್ ಏಳು ವರ್ಷ, ಹದಿನಾಲ್ಕು ಅವಧಿಗೆ ಅದೆಂಥದ್ದು ನಿಮ್ಮ ಬಜೆಟ್ ಮಂಡನೆ ಮಾಡ್ಕೊಂಡಿದ್ದೀರಿ. ಏನು ಕೊಟ್ರಿ ಶೋಷಿತ ವರ್ಗಕ್ಕೆ? ಇವತ್ತೇನಾದರೂ ಶೋಷಿತ ವರ್ಗಕ್ಕೆ ಅದನ್ನು ಹೇಳ್ಕೊಂಡವರಲ್ಲ, ಶೋಷಿತ ವರ್ಗಕ್ಕೆ ಅನ್ಯಾಯ ಮಾಡ್ತಕ್ಕಂಥವ್ರ ವಿರುದ್ಧ ನೀವು ಹೋರಾಟ ಮಾಡಬೇಕು. ಅದೆಂಥದ್ದು ಮಗು ಹತ್ತಿರ ತಾಯಿ ಹಾಲು ಕೊಡೋದು ಅಂತ ಹೇಳಿ, ಯಾವ ಮಗುಗೆ ಹಾಲು ಕೊಡ್ಬೇಕು ನೀವು? ಕೊಡೋದಾದ್ರೆ ಸಿದ್ದರಾಮಯ್ಯನವರೇ, ಶೋಷಿತ ವರ್ಗದ ಹೆಸರಿನಲ್ಲಿ ಸಂಪತ್ಭರಿತವಾಗಿ ಎಪ್ಪತ್ತೈದು ವರ್ಷ ಆದರೂ ಕ್ರೀಮಿ ಲೇಯರು ಕ್ರೀಮಿ ಲೇಯರ್ ಇದಿರಲ್ಲ, ಮಜಾ ಮಾಡ್ತಿರೋರು ನೀವು ಶೋಷಿತ ವರ್ಗದ ಹೆಸರಿನಲ್ಲಿ. ಆ ಶೋಷಿತ ವರ್ಗದ ಹೆಸರಿನಲ್ಲಿ ಇಷ್ಟೆಲ್ಲ ನೀವು ಮೇಲ್ ಬಂದು ನೀವು ಮಜಾ ಮಾಡ್ಕೊಂಡಿದ್ದೀರಿ. ಆ ಶೋಷಿತ ವರ್ಗದ ಆ ಜನ ಬೀದಿಲಿದ್ದಾರಲ್ಲ, ಎಷ್ಟು ಜನಕ್ಕೆ ನೀವು ಆ ಒಂದು ಮೀಸಲಾತಿ ವ್ಯವಸ್ಥೆನಲ್ಲಿ ಅವ್ರನ್ನ ಉಳಿಸ್ಕೊಂಡಿದ್ದೀರಿ? ಪರ್ಸೆಂಟೇಜ್ ಎಷ್ಟು ಜನ ಇವತ್ತು ತಗೊಂಡವರೇ ತಗೊಂಡು ಹೊರಟಿದ್ದೀರಿ? ಇಡೀ ಅವೆಲ್ಲ ಮಾಹಿತಿನ ಅಷ್ಟೇ ಅವ್ರಿಗೆ ಬೇಕಾಗಿರೋದು.
ಚುನಾವಣೆ ಅಸ್ತ್ರವಾಗಿ ಬಳಕೆ ಮಾಡ್ಕೋತಾ ಇದೆ sir.
ಆ ವರ್ಗದ ಬದುಕು ಬೇಕಿಲ್ಲ ಇವರಿಗೆ, ಅವ್ರ ಬದುಕು ಕಟ್ಕೊಡೋದು ಬೇಕಾಗಿಲ್ಲ. ಆ ವರ್ಗದ ಬಡವರೇನಿದ್ದಾರೆ ಅವರ ಹೆಸರು ಹೇಳ್ಕೊಂಡು ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಯಿತು, ಇನ್ನೂ ಅದನ್ನು ಹೇಳ್ಕೊಂಡೆ ಇನ್ನೂ ಇವ್ರ ಜೀವನ ಮಾಡ್ತಾ ಇರಬೇಕು, ರಾಜಕೀಯದಲ್ಲಿ ಸ್ಥಾನಮಾನ ಪಡಿಬೇಕು.
ನಿನ್ನೆ ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಗೋವಾ ಸಿ ಎಂ ಅವ್ರು ಭೇಟಿ ಮಾಡಿದ್ರು.
ಅದು ಸೌಹಾರ್ದಯುತ ರಾಜಕೀಯದ ಬೆಳವಣಿಗೆಗಳೇನಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ.
ಚಲುವರಾಯಸ್ವಾಮಿ ಅವರು ರಾಮಕೃಷ್ಣ ಹೆಗಡೆ ಮತ್ತೆ ಇವ್ರನ್ನ ಹೊರ ಹಾಕಿದ್ದೆ ಕುಮಾರಸ್ವಾಮಿ, ಅವರಿಂದ ವಿನಯ ಕಲಿಬೇಕಾಗಿಲ್ಲ ಅಂತ ಹೇಳಿದ್ರು.
ನಾನಾ ನಾನು ವರ್ಗ ಹಾಕಂದಂತ ರಾಮಕೃಷ್ಣ ರಾಮಕೃಷ್ಣ ರಾಜಕಾರಣದಲ್ಲಿದ್ದ ನಾನು ಇನ್ನೂ ಹುಡುಗ, ರಾಮಕೃಷ್ಣ ರಾಜಕಾರಣಕ್ಕೂ ನನಗೂ ಸಂಬಂಧವೇ ಇಲ್ಲ.
ಜೆ ಡಿ ಎಸ್ನಿಂದ ನೀವು
ಅಷ್ಟು ಗೊತ್ತಿಲ್ವ ಅವರಿಗೆ?
ಮಂಡ್ಯದಲ್ಲಿ ಅಭಿವೃದ್ಧಿ ಮಾಡಿದ್ರೆ ಯಾಕೆ ಸೋಲ್ತಿದ್ರು ಎಂಟು ಜನ ಅಂತ ಹೇಳಿದ್ರು.
ಸೋ ಅವ್ರು ಸೋತ್ರಲ್ಲ, ಯಾಕೆ ಸೋತರಾಗ? ಎರಡು ಸಾವಿರದ ಹದಿನೆಂಟರಲ್ಲಿ ಸೋತ್ರಲ್ಲ, ಅಭಿವೃದ್ಧಿ ಮಾಡಲಿಲ್ಲ ಅಂತ ಸೋತರ? ಎರಡು ಸಾವಿರದ ಹದಿನೆಂಟರಲ್ಲಿ ಸೋತರಲ್ಲ ಚುನಾವಣೆಯಲ್ಲಿ, ಎರಡು ಸಾವಿರದ ಒಂಬತ್ತರಲ್ಲಿ ಸೋತ್ರಲ್ಲ ಮಂತ್ರಿಗಳಾಗಿ, ಎರಡು ಸಾವಿರದ ಎಂಟರ ವಿಧಾನಸಭೆ ಚುನಾವಣೆ ಹಾಗೆ ಯಾಕೆ ಸೋತಿದ್ರು? ಎಲ್ಲ ಸೋಲು ಗೆಲುವು ಜೀವನದಲ್ಲಿ ಇದ್ದಾರ,
ದೇವೇಗೌಡರು
ಮಂಡ್ಯ ಅಭಿವೃದ್ಧಿ ಬಗ್ಗೆ ಸದನದಲ್ಲಿ ಚರ್ಚೆ
ಅವ್ರ ಬಗ್ಗೆ ಚರ್ಚೆ ಬೇಡ.
ಅಲ್ಲ ಸರ್, ದೇವೇಗೌಡರು
ಮಾಡ್ತಾರಂತೆ
ಮಾಡೋಣ ಬನ್ನಿ.
ಮುಖ ನೋಡ್ಕೊಂಡು ಇಷ್ಟು ದಿನವರೆಗೂ ಸುಮ್ಮನಿದ್ದೀವಿ ಅಂತ ಹೇಳುವಂಥದ್ದು ಸರ್
ಯಾರು
ಚಲುವರಾಯಸ್ವಾಮಿ.
ಚಲುವರಾಯಸ್ವಾಮಿ ಅವರು.
ಅದು ಏನು ಸುಮ್ಮನೆ ಬೇಡ ಬಳಿ ಏನು ಅದು ಏನು ಮಾಡ್ಬೇಕು ಮಾಡಕ್ಕೆ ಹೇಳಿ? ಏನು ದೇವೇಗೌಡರ ಮುಖ ನೋಡ್ಕೊಂಡು ಏನು ಸುಮ್ಮನೆ ಅವ್ರು ಏನಕ್ಕೆ? ಏನದ್ರ ಅರ್ಥ? ಅವ್ರ ಬಗ್ಗೆ ಚರ್ಚೆ ಬೇಡ. ನೋಡಿದ್ದೀವಿ ಹತ್ತಿರದಿಂದ ಯಾಕೆ ಬಂದರು, ಏನು ಕತೆಗಳನ್ನ, ಏನು ನನಗೇನು ಅವ್ರ ಜೊತೆ ಚರ್ಚೆ ಮಾಡಬೇಕು, ಅದ್ರ ಅವಶ್ಯಕತೆ ಇಲ್ಲ. ನನಗೇನೋ ಎದುರಾಳಿನ ಪಾಪ ಅವ್ರೇನೋ ಮಾತಾಡ್ಕೊತಾರೆ, ಮಾತಾಡ್ಕೊಳ್ಳಿ ಬಿಡಿ, ಚೆನ್ನಾಗಿರಲಿ ನನ್ನ ಬಗ್ಗೆ ಮಾತಾಡ್ಕೊಂಡು ಇನ್ನೂ ಚೆನ್ನಾಗೇ ಮಾತಾಡೋಕೆ ಹೇಳಿ.
Thank you sir.
ಭಾಳ ಒಳ್ಳೆಯದಾಗಲಿ.
Thanks.